ಕಳಪೆ, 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 ತೇಪೆ ಹಚ್ಚುವುದೇ ಕಳಪೆ.
ಇಲ್ರಿ, ಒಳಗೆ ವಾಶ್ ಮಾಡಿಲ್ರಿ, ಏರ್ ಹಿಡ್ದಿಲ್ರಿ, ಏನಿಲ್ರಿ. ಸುಮ್ ಮ್ಯಾಗ ಕಡಿ ಹಾಕೋದು, ಅದ್ರ ಮ್ಯಾಗ ಡಾಂಬರ್ ಹಾಕಿ ಕ್ಯಾಸ್ ಮುಗಿಸ್ಬಿಡತ್ತಾರ.
ಕಳಪೆ ಕಾಮಗಾರಿಗೆ ಹೇಳುವವರಿಲ್ಲ, ಕೇಳುವವರಿಲ್ಲ.
ಮೊನ್ನೆ ಜಾತ್ರೆ ಸೀಸನ್ದಾಗ ಜಾತ್ರೆಗಿಂತ ಮುಂಚೆ ಹಾಕ್ಬೇಕಾಗಿತ್ತು ಸರ್ ಇವರು. ಯಾಕೆ ಹಾಕಲಿಲ್ಲ? ಈಗ ಯಾಕೆ ಹಾಕಾಕತ್ರು?
ಕಾಮಗಾರಿ ಪ್ರಶ್ನೆ ಮಾಡಿದರೆ ಬೆದರಿಕೆ ಕರೆಗಳು.
ಈಗ ಮೀಡಿಯಾದವ್ರಿಗೆ ಯಾಕೆ ಕೇಳಿರಿ? ಅವ್ರಿಗೆ ಯಾಕೆ ನೀ ನರ್ಸಾಪುರದಾಗ ಇರ್ಬೋದಪ್ಪ, ನೀ ಹಂಗೆ ಹೇಳಂಗಿಲ್ಲ ಅಂತ ಹಂಗೆ ಅಂದ್ರೆ ನಾ ಅಂತಲೇ ಬರ್ರಿಪ್ಪ ಹಂಗಾರ ನರ್ಸಾಪುರಕ್ಕೆ ಬರ್ರಿ, ನಾ ತೋರಿಸ್ತೀನಿ ಅಂತ ಹೇಳೀನಿ.
ಇದು ರಾಮದುರ್ಗದಿಂದ ಗೊಡಚಿಗೆ ಹೋಗುವ ರಸ್ತೆ. ನರಸಾಪುರದಿಂದ ಗೊಡಚಿವರೆಗೆ ರಸ್ತೆ ತುಂಬಾ ಗುಂಡಿಗಳು ಬಿದ್ದಿದ್ದವು. ಮೊನ್ನೆ ತಾನೇ ನಡೆದ ಗೊಡಚಿಯ ವೀರಭದ್ರೇಶ್ವರ ಜಾತ್ರೆಗೆ ಹೋಗಬೇಕಾದ್ರೆ ಈ ಗುಂಡಿಗಳಲ್ಲಿ ಬಿದ್ದು ಎದ್ದು ಅದೆಷ್ಟೋ ಜನ ಬೈದರು, ಹಿಡಿ ಶಾಪ ಹಾಕಿದರು. ಇದರಿಂದ ಎಚ್ಚೆತ್ತುಕೊಂಡ ರಾಮದುರ್ಗ ಲೋಕೋಪಯೋಗಿ ಇಲಾಖೆ ಸ್ವಲ್ಪ ತಡವಾದರೂ ಈ ರಸ್ತೆಗೆ ತೇಪೆ ಹಚ್ಚಿ ಸುಗಮ ಸಂಚಾರವಾಗಲಿ ಅಂತಾನೆ ಗುತ್ತಿಗೆದಾರನೊಬ್ಬನಿಗೆ ಕೆಲಸ ಕೊಟ್ಟಿದ್ರು. ಕೆಲಸ ಸಿಕ್ಕಿದ್ದೇ ತಡ ಅಂತ ಪ್ಯಾಚ್ ವರ್ಕ್ ಪ್ರಾರಂಭ ಮಾಡಿ ಬೇಕಾಬಿಟ್ಟಿ ಕೆಲಸ ಮಾಡುತ್ತಿದ್ದಾನೆ ಗುತ್ತಿಗೆದಾರ. ಈ ಅರ್ಧಂಬರ್ಧ ಕೆಲಸ ನೋಡಿ ಸ್ಥಳೀಯರು ಆಕ್ರೋಶಗೊಂಡಿದ್ದಾರೆ. ಕಳಪೆ ಕಾಮಗಾರಿ ವಿರುದ್ಧ ಸಿಡಿದೆದ್ದಿದ್ದಾರೆ.
ಇದು ರೋಡ್ ವರ್ಕ್ ಮಾಡತ್ತಾರ. ಇದು ಈ ಒಳಗ ತೆಗ್ನ್ಯಾಗ ಪೈಲಕ ಸ್ವಚ್ಛ ಮಾಡಿ ಕ್ಯಾಸ ಆಮೇಲೆ ಇದನ್ನ ಮಾಡ್ಬೇಕ್ರಿ ಅದನ್ನ. ಈಗ ಏನಿಲ್ರಿ, ಬಡ್ಡ್ಯಾಗ ಇದು ಸ್ವಚ್ಛ ಮಾಡಿಲ್ರಿ, ಏನಿಲ್ಲ. ಬಡ್ಡ್ಯಾಗ ಡಾಂಬರ್ ಹಾಕಿ ಆಮೇಲೆ ಕಡಿ ಹಾಕ್ಬೇಕ್ರಿ ಇದನ್ನ. ಡಾಂಬರ್ ಇಲ್ಲ, ಏನಿಲ್ಲ ಸರ್, ಬಡ್ಡ್ಯಾಗ ಪೂರ ಸ್ವಚ್ಛ ಇಲ್ಲದ. ಈಗ ಏರ್ ಪ್ರೆಷರ್ ಬೇಕ್ರಿ. ಏರ್ ಹೊಡೆದ್ ಕ್ಯಾಸ್ ಸ್ವಚ್ಛ ಮಾಡಿ ಕ್ಯಾಸ್ ಡಾಂಬರ್ ಹೊಡೆದು ಆಮೇಲೆ ಕಡಿ ಹಾಕ್ಬೇಕ್ರಿ. ಒಳಗೆ ಏನು ಇಲ್ಲ ಇಲ್ರಿ ಇದು. ನೋಡ್ರಿ ಏನೈತಿ ಸರ್ ಅದು. ಈಗ ಇದನ್ನ ಹಾಕಿರ ಮ್ಯಾಗ ಡಾಂಬರ್ ಹಾಕ್ಬಿಟ್ರ ಅಂತ ತಗೋರಿ, 2 ದಿನದಾಗ ಹೊಳ್ ಕಿತ್ತು ಹೋಗ್ಬಿಡ್ತದ್ರಿ ಇದು ಮ್ಯಾಗಿಂದ. ಇದ್ರಾಗ ಏನ್ ಹಿಡಿದ್ರಿ ಒಳ್ಳೆ.
ಕಾಮಗಾರಿ ಯಾಕೆ ಕಳಪೆ ಆಗುತ್ತಿದೆ ಅಂತ ಗುತ್ತಿಗೆದಾರನನ್ನು ಕೇಳಿದರೆ ನೀನೇನು ಕೇಳ್ತೀಯಾ ಅಂತ ಬೆದರಿಕೆ ಹಾಕುತ್ತಿದ್ದಾನೆ. ಕಳಪೆ ಕಾಮಗಾರಿ ತಡೆಯುವವರು ಯಾರು? ಅಧಿಕಾರಿಗಳೇ ಕಣ್ಮುಚ್ಚಿ ಕುಳಿತರೆ ಹೇಗೆ ಅನ್ನುತ್ತಾರೆ ವಾಹನ ಸವಾರರು.
ಸರ್, ಇದನ್ನ ರೋಡ್ ಪ್ಯಾಚ್ ವರ್ಕ್ ಮಾಡತ್ತಾರ, ಎಲ್ಲ ಗುಂಡಿಗಳು ಮುಚ್ಚಾತ್ತಾರ್ರಿ. ಗುಂಡಿ ಒಳಗೆ ಮೊದಲೇ ಅವನ್ನೆಲ್ಲ ಕ್ಲೀನ್ ಮಾಡಿ ಏರ್ ಹಿಡಿದ ಕ್ಯಾಸ್ ವಾಶ್ ಮಾಡಿ ಕೆಳಗಡೆ ಡಾಂಬರ್ ಹಾಕೊಂಡು ಆಮೇಲೆ ಕಡಿ ಹಾಕಿ ಮ್ಯಾಗ ಹೊಳ್ಳಿ ಒಬ್ಬ ಡಾಂಬರ್ ಹಾಕ್ಬೇಕ್ರಿ ಅವ್ರು. ಇವ್ರು ಏನಿಲ್ರಿ, ಒಳಗೆ ವಾಶ್ ಮಾಡಿಲ್ರಿ, ಏರ್ ಹಿಡ್ದಿಲ್ರಿ, ಏನಿಲ್ರಿ. ಸುಮ್ ಮ್ಯಾಗ ಕಡಿ ಹಾಕೋದು, ಅದ್ರ ಮ್ಯಾಗ ಡಾಂಬರ್ ಹಾಕ್ಯಾಸ್ ಅದು ಅಂತ ಅಂತ ಇದನ್ನ ಡಾಂಬರ್ ಹಾಕ್ಯಾಸ್ ಮುಗಿಸ್ಬಿಡತ್ತಾರ್ರಿ. ಅದು 2 ದಿನದಾಗ ಕಿತ್ತೋಕೋತ್ರಿ. ಇವತ್ತು ಈಗ ಹಾಕೊಂತ ಬಂದಾರ್ರಿ ಹಿಂದೆ ಅದನ್ನ ಬರೀ ಹಿಂಗೆ ಬಟ್ಟೆಲಿ ಕಿತ್ತರೆ ಏಳುವಂಗೆ ಹಾಕ್ಯಾರ್ರಿ ಅದನ್ನ. ಬೇಕಾದ್ರೆ ಅದನ್ನ ತೆಗೆದು ತೋರ್ಸಂದ್ರೆ ತೋರಿಸ್ತೀವಿ ನಾವು ಅದನ್ನ ಹಿಂದಿಂದ ಅದನ್ನ.
ಈ ಕಾಂಟ್ರಾಕ್ಟರ್ಗೆ ಕೇಳಿದ್ರನ್ನ ಇದ್ರ ಬಗ್ಗೆ ಹೇಳಿದ್ರಿ?
ಕಾಂಟ್ರಾಕ್ಟರ್ಗೆ ಈಗ ನಾವು ಕಾಂಟ್ರಾಕ್ಟರ್ಗೆ ಇವ್ರು ಕೇಳ್ಯಾರ, ಈಗ ನಮ್ಮ ಇವರು ಹುಡುಗರು ಕೇಳ್ಯಾರ್ರಿ.
ಕೇಳಿವಲ್ರಿ.
ಅವ್ರು ಏನಂದ್ರೆ ಇವ್ರ ಜೊತೆ ಮಾತಾಡ್ಯಾರ ಅವ್ರು.
ನೀ ಮಾತಾಡ, ಇವ್ರು ಮಾತಾಡ್ಯಾರ, ಮಾತಾಡ, ಏನು ಮಾತಾಡ್ರಿ ಹೇಳ.
ಈಗ ಅವ್ರ ಕೇಳ ಅಂತಲೇ ರೀ, ಈಗ ಅವ್ರಿಗೆ ಯಾಕೆ ಮೀಡಿಯಾದವ್ರಿಗೆ ಯಾಕೆ ಹೇಳಿರಿ ಅಂತೇಳಿ ಹೇಳಿರಿ ಅವ್ರು. ಹೇಳಂತಲೇ ನಾವೇ ಹೇಳಿವ್ರಿ ಅಂತೇಳಿ ನಾವು ಅಂದೀವಿ ರೀ. ಹೇಳಂತಲೇ ಈಗ ಮೀಡಿಯಾದವ್ರಿಗೆ ಯಾಕೆ ಹೇಳಿರಿ, ಅವ್ರಿಗೆ ಯಾಕೆ ನೀ ನರಸಾಪುರದಾಗ ಇರ್ಬೋದಪ್ಪ, ನೀ ಹಂಗೆ ಹೇಳಂಗಿಲ್ಲ ಅಂತ ಹಂಗೆ ಅಂದ್ರೆ ಅಂತಲೇ ಬರ್ರಿಪ್ಪ ಹಂಗಾರ ನರಸಾಪುರಕ್ಕೆ ಬರ್ರಿ ನಾ ತೋರಿಸ್ತೀನಿ ಅಂತೇಳಿ ಹೇಳೀನಿ ರೀ. ಇದ್ದದ್ದು ನಾವು ವರ್ಕ್ ನಮ್ಗೆ ಸೀದಾ ಮಾಡಿರಿ ಅಂತ ಹೇಳಿವ್ರಿ ನಾವು. ನೋಡಿರಿ, ಅನುದಾನ ತೊಗೋತಾರೆ, ಚಂದ ಮಾಡಲಿ, ನಮ್ಗೆ ವರ್ಕ್ ಚಂದ ಬೇಕು, ಸೀದಾ ಮಾಡ್ಬೇಕು ನಮಗೆ.
ವರ್ಕ್ ಸೀದಾ ಮಾಡ ಕೊಡತ್ತಾರ.
ಮಾಡ್ಬೇಕ್ರಿ. ಮತ್ತೆ 2 ದಿನಕ್ಕೆ ಕಿತ್ತೋರ ತಗೊಂಡ್ ಏನ್ ಮಾಡಿದ್ರಿ?
ಹಾಂ,
ಈಗ ಅದನ್ನ ಈಗ ಒಳಗಡೆ ಕೆಳಗೆ ಅದನ್ನ ಡಾಂಬರ್ ಹಾಕ್ಲಿಕ್ಕಂದ್ರ ಮ್ಯಾಗಡೆ ಡಾಂಬರ್ ಹಾಕಿರೋದು ಇಲ್ಲಿ 2 ದಿನ ತೊಳಿದಿಲ್ರಿ ಅದು. ಮತ್ತು ಮಾಡಿ ಮಾಡಿಲ್ದಂಗಲ್ರಿ ಅದಕ್ಕೆ ಸುಮ್ಮ ಮಾಡೋದು ಬಿಟ್ಟು ಬಿಟ್ರೆ ಚಲೋ ಅಲ್ರಿ. ಅದು ಇನ್ನೂ ಪೂರ ಹಾಳಾದ್ಮ್ಯಾಗ ಒಮ್ಮೆ ಮಾಡಾಕ್ ಬರ್ತದ್ರಿ. ಈಗ ಮಾಡಿನ ಅಂತೇಳಿ ಕೆಲಸ ಅದನ್ನ 2 ದಿನದಾಗ ಕಿತ್ತೋಗಂಗಿದ್ರೆ ಅದನ್ನ ತೊಗೊಂಡಾರ ಏನ್ ಮಾಡೋದು ಹೇಳ್ರಿ ಸರ್?
ಇನ್ನೊಬ್ಬರ ಬಗ್ಗೆ ಇನ್ನೊಬ್ಬರ ಮುಂದೆ ಇಲ್ಲಿ ಊರಾನವ್ರ ಮುಂದೆ ಹೇಳ್ತಾರಂತ್ರಿ, ಇಲ್ಲದ 7 ಫೂಟ್ ಆಗೈತಿ, 8 ಫೂಟ್ ಆಗೈತಿ, ಆವತ್ತಿನ ಬರೋ ಮಟ್ಟ ನಾವು ಇದನ್ನ ಹಾಕ್ತೀವಿ ಅಂತ ಹೇಳ್ತಾರಂತ್ರಿ ಅವ್ರು. ಇದನ್ನ ಕೆಲಸ ಈ ತಾಂತ್ರಿಕ ಹಾಕೋದಾರ ಇದನ್ನಾರ ಯಾಕೆ
ತಾಂತ್ರಿಕ ಹಾಕೋದ್ರ ಒಂದ ದಿನಕ್ಕೆ ಹಾಕೋದ್ರಿ ಅದ. ಈಗ ಒಂದ ದಿನಕ್ಕೆ ಕಿತ್ತೋಕ ಸರ್ ಅದು. ಅದನ್ನ ತೊಗೊಂಡ್ ಏನ್ ಮಾಡೋದು ಹೇಳ್ರಿ ಸರ್? ಅದು ಹಾಕೋದು ಬಿಟ್ಬಿಡೋದು ಚಲೋ ಅಲ್ರಿ. ಮತ್ತೆ ಒಂದು 7 ಫುಟ್ ಅದು ಅಗಲ ಆಗೋ ಮಟ್ಟ ಹಾಕೋದು ಬಿಟ್ಬಿಡೋದಲ್ಲ ಸರ್ ಅದನ್ನ.
ಹಾಂ ರೀ ಅಲ್ಲ ಸರ, ಇಷ್ಟೆಲ್ಲ ಆತ್ರಿ ಇದು. ಮೊನ್ನೆ ಜಾತ್ರೆ ಸೀಸನ್ದಾಗ ಜಾತ್ರೆಗಿಂತ ಮುಂಚೆ ಹಾಕ್ಬೇಕಾಗಿತ್ತು ಸರ್ ಇವ್ರು, ಯಾಕೆ ಹಾಕ್ಲಿಲ್ಲ? ಈಗ ಯಾಕೆ ಹಾಕಾಕತ್ರು? ಜಾತ್ರೆಗೆ ಎಷ್ಟು ಕಷ್ಟ ಆಗೈತಿ, ಜನರಿಗೆ ಎಷ್ಟು ಇದಾಗೈತೆ ಅನ್ನೋದು ಇವ್ರಿಗೆ ಗೊತ್ತೈತೇನ್ರಿ? ಈಗ ಯಾಕೆ ಹಾಕಾಕತ್ರಿ ಇವ್ರು? ಜಾತ್ರೆಗಿಂತ ಮುಂಚೆ ಹಾಕ್ಬೇಕು, ಜಾತ್ರೆಗಿಂತ ಮುಂಚೆ ಅವ್ನು ಕಂಟಿದ್ರ ಒಪ್ಕೋತಾನ ಇಲ್ಲ ಅನ್ನಾಕತ್ರ, ಆಗ ಹಾಕ್ಬೇಕಾಗಿತ್ರಿ, ಈಗ ಯಾಕೆ ಹಾಕತ್ರಿ ಅವ್ರು?
ಏ ಯಾವಾಗಾರ ಯಾಕೆ ಹಾಕೊಂಡ್ರೆ ಸೀದಾ ಹಾಕಂತೇಳ ಮೊದಲು ಡಾಂಬ್ರಿ ಇಲ್ಲ, ವಾಶ್ ಇಲ್ಲ.
ಈ ಜನರಿಗೆ ಎಷ್ಟು ಪ್ರಾಬ್ಲಮ್ ಆತ್ರಿ ಇದು, ವಾಶ್ ಇಲ್ಲ ಏನಿಲ್ಲ, ಈ ಥರ ಮಾಡ್ರಿ.
ಒಟ್ಟಿನಲ್ಲಿ ಈ ಕಾಮಗಾರಿ ಸರಿಯಾಗಿ ಆಗಬೇಕು. ರಸ್ತೆ ಮಾಡದೇ ಇದ್ದರೂ ತೇಪೆ ಹಚ್ಚುವ ಕಾರ್ಯವಾದರೂ ಸರಿಯಾಗಿ ಮಾಡಲಿ ಅನ್ನುತ್ತಿದ್ದಾರೆ ಸಾರ್ವಜನಿಕರು.